ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಶೃವಣ್ ಮತ್ತೆ ಲಾ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ. ಹಾಗೆ ಅವರ ಫಸ್ಟ್ ಕೇಸ್ ಭೂಮಿ ಅಮ್ಮನ ವಿರುದ್ಧವೇ ಆಗಿರುತ್ತೆ ಅಂತ ಹೇಳಿ ಕೇಳಿ ಭೂಮಿ ತುಂಬಾ ಟೆನ್ಷನ್ ಆಗಿರ್ತಾಳೆ. ಹಾಗೆ ಅಜಿತ್ ಕೂಡ ತುಂಬಾ ಟೆನ್ಷನ್ ಆಗಿರ್ತಾನೆ. ಆವಾಗ ಭೂಮಿ ಮತ್ತು ಅಜಿತ್ ರೂಮ್ಗೆ ಹೋಗಿ ಮಾತಾಡಿಕೊಳ್ತಾ ಇರಬೇಕಾದ್ರೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನನಗಂತೂ ತುಂಬಾ ಭಯ ಆಗ್ತಾ ಇದೆ, ದೊಡ್ಡ ಸಾಹೇಬ್ರು ಈ ಕೇಸನ್ನು ತಗೊಂಡ್ರೆ ನಿಜವಾಗ್ಲೂ ನಾವು ಸೋಲೋದಂತೂ ಪಕ್ಕ ಅಂತ ಅನಿಸ್ತಾ ಇದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಭೂಮಿ ನೀನೇನು ಯೋಚನೆ ಮಾಡಬೇಡ, ನೀನು ಮಾವನ ನಂಬುವಷ್ಟು ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ವಾ? ಮಾವ ಈ ಕೇಸನ್ನು ಗೆಲ್ತಾರೆ ಅಂತ ನಾವು ಸೋಲ್ತೀವಿ ಅಂತ ಹೇಳ್ತಿದ್ದೀಯಲ್ಲ, ಅದೇ ವಿರುದ್ಧವೂ ಕೂಡ ಆಗ್ಬಹುದಲ್ವ? ನಾನು ನಿನಗೆ ಮಾತು ಕೊಟ್ಟಿದ್ದೀನಿ ಅಲ್ವಾ, ನಿಮ್ಮ ಅಮ್ಮನ ನಾನು ಕಾಪಾಡೇ ಕಾಪಾಡ್ತೀನಿ ಅಂತ ಹೇಳಿ ಅಂದಮೇಲೆ ನೀನು ಯಾಕೆ ಇಷ್ಟೊಂದು ಭಯ ಪಡ್ತಿದ್ದೀಯಾ, ಅಷ್ಟೊಂದು ನಂಬಿಕೆ ಕಳ್ಕೊಂಡೆ ನೀನು ನನ್ನ ಮೇಲೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ನಂಬಿಕೆ ಪ್ರಶ್ನೆ ಅಲ್ಲ ಸಾಹೇಬ್ರೆ, ಭಯ ಅನ್ನೋದಿದ್ದರೆ ಆ ನಂಬಿಕೆನ ಎಷ್ಟು ಬೇಗ ಬೇಕಾದರೂ ಹುಸಿ ಮಾಡ್ಬೋದು, ಅದೇ ಭಯ ನನ್ನಲ್ಲಿ ಕಾಡ್ತಾ ಇದೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಅಂದರೆ ನಿನಗೆ ನಿನ್ನ ಅಮ್ಮ ಅಪರಾಧಿ ಅಂತ ಹೇಳಿ ಅಂದ್ಕೊಂಡ್ಬಿಟ್ಟಾಯ್ತಾ ನೀನು, ನಿನ್ನ ಅಮ್ಮ ನಿರಪರಾಧಿ ಅಂತ ಹೇಳಿ ನಿನಗೆ ಅನಿಸೋದೇ ಇಲ್ವಾ? ನಿನ್ನ ಅಮ್ಮನ ಪರವಾಗಿ ಒಂದು ಸಾಕ್ಷಿನೂ ಕೂಡ ಸಿಗುವುದಿಲ್ಲ ಅಂತ ಹೇಳಿ ನೀನೇ ಡಿಸೈಡ್ ಮಾಡಿಬಿಟ್ಟಿ ಅಂತ ಕೇಳಿದಾಗ ಭೂಮಿ ಹೇಳ್ತಾಳೆ, ಹಾಗಲ್ಲ ಸಾಹೇಬ್ರೆ, ನನ್ನ ಅಮ್ಮನ ಪರವಾಗಿ ಮಾತಾಡುವ ಒಂದು ದೊಡ್ಡ ಬಾಯಿ ಬೇಕಲ್ವ ಸಾಹೇಬ್ರೆ, ಸತ್ಯನ ನಿಧಾನ ಧ್ವನಿಯಲ್ಲಿ ನಿಧಾನವಾಗಿ ಹೇಳಿದರೆ ಅದೇ ಸುಳ್ಳು ಅಂತ ಅಂದ್ಕೊಳ್ತಾರೆ ಇವಾಗಿನ ಕಾಲದಲ್ಲಿ. ಹಾಗೆ ಸುಳ್ಳನ್ನು ದೊಡ್ಡ ಏರು ಧ್ವನಿಯಲ್ಲಿ ಮಾತು ಹೇಳಿದರೆ ಅದನ್ನೇ ಸತ್ಯ ಅಂತ ತಿಳ್ಕೊಳ್ತಾರೆ. ಅಂಥದ್ರಲ್ಲಿ ದೊಡ್ಡ ಸಾಹೇಬರು ಹೇಗೆ ಮಾತಾಡ್ತಾರೆ ಅಂತ ಹೇಳಿ ನಿಮಗೆ ಚೆನ್ನಾಗಿ ಗೊತ್ತಲ್ವ ಸಾಹೇಬ್ರೆ. ಅವರಿಗೆ ಅರ್ಧಂಬರ್ಧ ವಿಷಯ ತಿಳ್ಕೊಂಡು ಅದನ್ನೇ ಸತ್ಯ ಅಂತ ಹೇಳಿ ವಾದಿಸಿದರೆ ಆವಾಗ ನಮ್ಮ ಲಾಯರ್ ಧ್ವನಿ ಸಣ್ಣದಾಗಿದ್ದರೆ ನಾವು ಏನು ಮಾಡೋದು ಸಾಹೇಬ್ರೆ, ನಮ್ಮ ಸಾಹೇಬ್ರು ನಮ್ಮದು ಸತ್ಯನೇ ಸುಳ್ಳು ಅಂತ ಅಂದ್ಕೊಂಡ್ರೆ ನಮ್ಮ ಪರವಾಗಿ ನ್ಯಾಯ ಸಿಗದೇ ಇದ್ದರೆ ಏನು ಮಾಡೋದು ಸಾಹೇಬ್ರೆ. ನನಗೆ ನಮ್ಮವರಂತ ಇರೋದು ಅಮ್ಮ ಮಾತ್ರ, ಅವರು ಕೂಡ ಜೈಲಲ್ಲಿ ಮತ್ತೆ ಹೋದರೆ ನಾನಂತೂ ಬದುಕುಳಿಯೋದಿಲ್ಲ. ನಮ್ಮಮ್ಮ ಇಲ್ಲ ಅಂತ ಹೇಳಿದ ಮೇಲೆ ನಾನು ಯಾಕೆ ಬದುಕುಳಿಬೇಕು ಅಲ್ವಾ? ಅವ್ರು ಇಷ್ಟೆಲ್ಲ ಹೋರಾಟ ಮಾಡ್ತಿರೋದೇ ನಮ್ಮಮ್ಮನಿಗೋಸ್ಕರ, ನೋವು ಅವಮಾನ ಎಲ್ಲವನ್ನು ಸಹಿಸ್ಕೊಂಡಿದ್ದೀನಿ, ಮತ್ತು ಆ ಹೋರಾಟಕ್ಕೆ ಒಂದು ಬೆಲೆ ಸಿಗಲಿಲ್ಲ ಅಂತ ಹೇಳಿದ ಮೇಲೆ ಯಾಕೆ ಇರಬೇಕು ಅಲ್ವಾ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಭೂಮಿ ನಾನು ನಿನಗೆ ಮಾತು ಕೊಡ್ತಾ ಇದ್ದೀನಿ, ಈ ಕೇಸ್ ಎಷ್ಟೇ ದೊಡ್ಡದಾಗಿರಲಿ ನೀನಂತೂ ಏನು ಭಯ ಪಡಬೇಡ, ನಿಮ್ಮ ಅಮ್ಮನ ಬೇಲ್ ಮೂಲಕ ನಾನು ಬಿಡಿಸ್ಕೊಂಡೇ ಬಂದೇ ಬರ್ತೀನಿ, ಹಾಗೆ ನಿಮ್ಮಮ್ಮ ನಿರಪರಾಧಿ ಅಂತ ಹೇಳಿ ನಾನು ಪ್ರೂವ್ ಮಾಡೇ ಮಾಡ್ತೀನಿ ಅಂತ ಹೇಳಿದಾಗ ಭೂಮಿ ಸ್ವಲ್ಪ ಸಮಾಧಾನ ಮಾಡ್ಕೊಳ್ತಾಳೆ. ನಂತರ ಸಾಹೇಬ್ರೆ ನಾನು ನಿಮ್ಮ ಜೊತೆ ಕೋರ್ಟ್ಗೆ ಬರ್ತೀನಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಬೇಡ ಭೂಮಿ, ನೀನು ಟೀ ಅಂಗಡಿಯಲ್ಲೇ ಇದ್ಬಿಡು, ಇವಾಗಂತೂ ಶೃವಣ್ ಮಾವನು ಕೂಡ ಕೇಸ್ ಕೋರ್ಟ್ಗೆ ಬರ್ತಾ ಇದ್ದಾರೆ, ಒಂದು ವೇಳೆ ಅವರಿಗೂ ಕೂಡ ನೀನು ಅಮ್ಮನಿಗೆ ನಾವು ಮದುವೆ ಆಗಿಲ್ಲ ಅಂತ ಹೇಳಿ ಪ್ರೂವ್ ಮಾಡಲಿಕ್ಕೆ ಹೋಗಿ ಶೃವಣ್ ಮಾವಂಗೆ ಏನಾದರೂ ಅನುಮಾನ ಬಂದರೆ ಅದು ಒಂದೇ ಸಾಕು ನಮ್ಮ ಜೀವನನ ನರಕ ಮಾಡಲಿಕ್ಕೆ, ಅದೇ ಒಂದು ವಿಷಯ ಸಾಕು. ಅವರೇ ಮನೆಗೆ ಬಂದು ಎಲ್ಲ ವಿಷಯನೂ ಹೇಳ್ತಾರೆ, ಆಮೇಲೆ ನಮ್ಮ ಒಪ್ಪಂದದ ಮದುವೆ ಕ್ಯಾನ್ಸಲ್ ಆದಾಗೆ ಅಲ್ವಾ, ಅದೇ ಒಪ್ಪಂದನೇ ಮುರಿದೋದ್ಮೇಲೆ ಇನ್ನು ಮದುವೆ ಆಗಬೇಕು ಅಲ್ವಾ ಅಂತ ಹೇಳಿ ಹೇಳಿದಾಗ ಭೂಮಿ ಕೂಡ ಅರ್ಥ ಮಾಡಿಕೊಂಡು ಸರಿ ಸಾಹೇಬ್ರೆ ನಾನು ಬರುವುದಿಲ್ಲ ಅಂತ ಹೇಳಿ ಇಬ್ಬರು ಕೂಡ ಕೆಳಗಡೆ ಬರ್ತಾರೆ. ಆವಾಗ ಅಶ್ವಿನಿ ಓಡಿ ಬಂದು ಅಜಿತ್ ತಗೊಳ್ಳಿ, ನಮ್ಮಪ್ಪ ಮತ್ತೆ ಕೇಸನ್ನು ತಗೊಳ್ತಾ ಇದ್ದಾರೆ, ಲಾಯರ್ ಆಗ್ತಾ ಇದ್ದಾರೆ, ನನಗಂತೂ ತುಂಬಾ ಖುಷಿ ಆಗ್ತಾ ಇದೆ, ತಗೊಳ್ಳಿ ಸ್ವೀಟು ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು, ಏಯ್ ನಿನ್ನ ಹತ್ರ ಯಾರೇ ನನಗೆ ಸ್ವೀಟ್ ತಗೊಂಡು ಬರಲಿಕ್ಕೆ ಹೇಳಿರೋದು, ನೀನು ಅವರನ್ನು ಅಪ್ಪ ಅಂತ ಹೇಳಿ ಕುಣಿದಾಡ್ತಾ ಇರ್ಬೋದು, ಹಾಗೆ ಅವರು ಕೂಡ ನಿನ್ನನ್ನು ಮಗಳು ಅಂತ ಹೇಳಿ ಕುಣಿದಾಡ್ತಾ ಇರ್ಬೋದು. ಆ ಪ್ರೀತಿ ಸಂಬಂಧನ ನೀವೇ ಇಟ್ಕೊಳ್ಳಿ, ಅದನ್ನು ಬಿಟ್ಟು ನನಗೆ ಸ್ವೀಟನ್ನು ಕೊಡಲಿಕ್ಕೆ ಬಂದರೆ ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ ಅಂತ ಹೇಳಿ ಅಜಿತ್ ಜೋರಾಗಿ ಕೂಗ್ತಾನೆ. ಆವಾಗ ಶ್ರವಣ್ಗೆ ತುಂಬಾ ಕೋಪ ಬಂದು, ನೀನು ಏನೇ ಮಾತಾಡೋದಿದ್ರು ಅಜಿತ್ ನನ್ನ ಜೊತೆ ಮಾತಾಡು, ಅದರಲ್ಲಿ ನನ್ನ ಮಗಳನ್ನು ಯಾಕೆ ತರ್ತಾ ಇದ್ದೀಯಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಹೌದಲ್ವಾ, ಅಂದಮೇಲೆ ನಿಂದು ಏನೇ ಕೋಪ ಇದ್ದಿದ್ರು ನನ್ನ ಮೇಲೆ ಮಾತ್ರ ಇರಬೇಕಿತ್ತು, ಅದನ್ನು ಬಿಟ್ಟು ನನ್ನ ಹೆಂಡತಿ ಮೇಲೆ ಯಾಕೆ ಜಿದ್ದನ್ನು ಸೇರಿ ಸಾಧಿಸ್ತಾ ಇದ್ದೀರಾ ಅಂತ ಕೇಳಿದಾಗ ಶ್ರವಣ್ ಸುಮ್ಮನಾಗ್ತಾನೆ. ಮತ್ತೆ ಅಜಿತ್ ಹೇಳ್ತಾನೆ, ನೀವು ಎಷ್ಟೇ ಹೋರಾಟ ಮಾಡಿದರೂ ಸಹಿತ ನಾನು ನನ್ನ ಅತ್ತೆನ ನಿರಪರಾಧಿ ಅಂತ ಹೇಳಿ ಪ್ರೂವ್ ಮಾಡೇ ಮಾಡ್ತೀನಿ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಏನು ನೀನು ಅನ್ಯಾಯದ ಪರ ಮಾತಾಡಲಿಕ್ಕೂ ಶುರು ಮಾಡಿಬಿಟ್ಟಿ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನ್ಯಾಯ ಅನ್ಯಾಯ ಏನು ಅಂತ ಹೇಳಿ ನೀವು ಸರಿಯಾಗಿ ಅರ್ಥ ಮಾಡ್ಕೊಳ್ಳಿ, ಭಾಗ್ಯಮ್ಮ ಎಷ್ಟು ನಿರಪರಾಧಿ ಅಂತ ಹೇಳಿ ನನಗೆ ಯಾರು ಹೇಳಬೇಕಾಗಿಲ್ಲ ಅಂತ ಹೇಳಿದಾಗ ಶ್ರವಣ್ ಹೇಳ್ತಾನೆ, ಏನು ಆ ಭಾಗ್ಯಮ್ಮ ನಿರಪರಾಧಿನ, ಆ ಭಾಗ್ಯಮ್ಮ ನಿನಗೆ ನಿರಪರಾಧಿ ಅಂತ ಹೇಳಿ ಇವಾಗಲೂ ಅನಿಸ್ತಾ ಇದೆಯಾ ಅಂತ ಹೇಳಿದಾಗ ಅಜಿತ್ಗೆ ಇನ್ನೂ ಕೂಡ ಕೋಪ ಬಂದು ಜೋರಾಗಿ ಕೂಗ್ತಾನೆ. ಆವಾಗ ಸಂಗೀತ ಕೂಡ ಶ್ರವಣ್ ಅಜಿತ್ ಸುಮ್ಮನೆ ಇರು, ಗಲಾಟೆ ಮಾಡಬೇಡ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಬೇಡ ಸಾಹೇಬ್ರೆ ಸುಮ್ಮನೆ ರೀ, ಇವಾಗಷ್ಟೇ ಮನೆಯಲ್ಲಿ ಮನೆ ವಾತಾವರಣ ಸ್ವಲ್ಪ ತಿಳಿಯಾಗ್ತಿದೆ, ನೀವು ಗಟ್ಟಿಯಾಗಿ ಮಾತಾಡಿ ಜಗಳ ಮಾಡಿ ಮತ್ತೆ ಅದನ್ನು ಹಾಳು ಮಾಡಬೇಡಿ ಅಂತ ಹೇಳಿ ಭೂಮಿನೇ ಶ್ರವಣ್ ಹತ್ರ ಬಂದು, ಸಾಹೇಬ್ರೆ ನಿಮ್ಮನ್ನು ನಾನು ಮೊದಲ ಬಾರಿ ನೋಡಿದಾಗ ಅಪ್ಪನ ಥರ ನೋಡ್ಕೊಳ್ತಾ ಇದ್ದೀರಾ ಅಂತ ಅನಿಸಿ ನಮ್ಮ ಅಪ್ಪನೇ ಅಂತ ಭಾವನೆ ಬಂತು ನನಗೆ. ಆನಂತರ ಅಪ್ಪ ತೀರಿ ಹೋದಾಗಲೂ ಸಹಿತ ನನ್ನ ಹೆಗಲ ಮೇಲೆ ಕೈ ಇಟ್ಟಾಗ ನೀವು ಏನು ಯೋಚನೆ ಮಾಡಬೇಡ, ನಾನಿದ್ದೀನಿ ಅಂತ ಅನಿಸಿ ಹೇಳಿದ ಹಾಗೆ ಆಯಿತು ನನಗೆ. ಅಷ್ಟು ನಾನು ನಿಮ್ಮನ್ನು ನಂಬ್ಕೊಂಡಿದ್ದೀನಿ. ಹಾಗೆ ನನ್ನ ಟೀ ಅಂಗಡಿಗೆ ಬೆಂಕಿ ಬಿದ್ದಾಗ ನೀವೇ ಹೊಸ ಟೀ ಅಂಗಡಿ ತಂದು ನನಗೆ ಕೊಟ್ಟಾಗ ಆವಾಗಲೂ ಕೂಡ ನಮ್ಮ ಅಪ್ಪನೇ ತಂದು ಕೊಟ್ಟ ಹಾಗೆ ಅಷ್ಟು ಖುಷಿ ಆಯಿತು. ನಾನು ನಿಮ್ಮನ್ನು ನಮ್ಮ ಅಪ್ಪ ಅಂತಲೇ ಅಂದ್ಕೊಂಡೆ, ಆದರೆ ಇವಾಗ ನೀವು ನಮ್ಮ ಅಮ್ಮನ ವಿರುದ್ಧನೇ ಕೇಸ್ ತಗೊಂಡು ನನಗಂತೂ ತುಂಬಾ ನೋವು ಮಾಡ್ತಾ ಇದ್ದೀರ ದೊಡ್ಡ ಸಾಹೇಬ್ರೆ. ನಿಮಗೆ ಅಂತ ಹೇಳಿ ನಿಮ್ಮ ಮನೆಯವರು ಹಾಗೆ ನೀವು ಎಲ್ಲರೂ ಇದ್ದಾರೆ, ಆದರೆ ನನಗೆ ನನ್ನವರು ಅಂತ ಇರೋದು ನಮ್ಮ ಅಮ್ಮ ಒಬ್ಬರೇ. ನಮ್ಮ ಅಮ್ಮನ್ನೇ ನಾನು ನಂಬ್ಕೊಂಡು ಇಷ್ಟು ದಿನ ಬದುಕಿದ್ದೀನಿ, ಇವಾಗ ನಮ್ಮ ಅಮ್ಮನೇ ಇಲ್ಲ ಅಂತ ಹೇಳಿದರೆ ನಾನು ಯಾಕೆ ಬದುಕಿರಬೇಕು ಅಲ್ವಾ ಸಾಹೇಬ್ರೆ? ನಮ್ಮ ಅಮ್ಮ ವಾಪಸ್ ಬಿಡುಗಡೆ ಆಗಿಲ್ಲ ಅಂತ ಹೇಳಿದರೆ ನನಗೆ ಅದನ್ನು ಸಹಿಸ್ಕೊಳ್ಳೋ ಶಕ್ತಿ ಇಲ್ಲ ಸಾಹೇಬ್ರೆ. ಪ್ಲೀಸ್ ಈ ಕೇಸನ್ನು ಬಿಟ್ಬಿಡಿ ಸಾಹೇಬ್ರೆ, ಪ್ಲೀಸ್. ನಿಮ್ಮ ಹತ್ರ ಬೇರೆ ಏನೂ ಕೇಳ್ಕೊಳ್ಳೋದಿಲ್ಲ, ನಿಮಗೆ ಕೈ ಜೋಡಿಸಿ ಬೇಡ್ಕೊಳ್ತಾ ಇದ್ದೀನಿ, ಈ ಕೇಸ್ ಬಿಟ್ಟು ಬೇರೆ ಕೇಸನ್ನು ತಗೊಳ್ಳಿ ಸಾಹೇಬ್ರೆ ಪ್ಲೀಸ್ ಅಂತ ಹೇಳಿ, ಬೇಕಾದರೆ ನಿಮ್ಮ ಕಾಲು ಹಿಡಿತೀನಿ ಅಂತ ಹೇಳಿ ಕಾಲನ್ನು ಹಿಡಿಕಲಿಕ್ಕೆ ಹೋಗ್ತಾಳೆ. ಆವಾಗ ಅಜಿತ್ಗೆ ತುಂಬಾ ಕೋಪ ಬರುತ್ತೆ, ಆದರೂ ಕೂಡ ಸೈಲೆಂಟಾಗಿ ನಿಂತ್ಬಿಡ್ತಾನೆ. ಆವಾಗ ಸಂಗೀತ ಹೇಳ್ತಾಳೆ, ಆಯ್ತು ಶ್ರವಣ್, ಭೂಮಿ ನೀನು ಕಾಲು ಹಿಡ್ಕೊಂಡು ಬೇಡ್ತಾ ಇದ್ದಾಳಲ್ಲ, ಪ್ಲೀಸ್ ಕಣೋ, ಈ ಕೇಸನ್ನು ಬಿಟ್ಟು ಬೇರೆ ಕೇಸನ್ನು ತಗೋ. ನೀನು ತಗೊಳ್ಳೋದಾದರೆ ಎಷ್ಟೋ ಕೇಸ್ ಸಿಗತ್ತೆ ಅಲ್ವಾ ನಿನಗೆ, ಈ ಕೇಸನ್ನು ಬಿಟ್ಬಿಡು ಪ್ಲೀಸ್. ಅವಳಿಗೆ ಅವಳ ಅಮ್ಮ ಬೇಕು ಅಂತ ಹೇಳಿ ಅಷ್ಟೊಂದು ನಿನ್ನ ಗೋಗೆರ್ದು ಬೇಡ್ಕೊಳ್ತಿದ್ದಾಳಲ್ಲ, ಅವಳ ಆಸೆನ ಈಡೇರಿಸು ಶ್ರವಣ್ ಅಂತ ಹೇಳಿ ಸಂಗೀತನೂ ಕೂಡ ಹೇಳ್ತಾಳೆ. ಆವಾಗ ಶ್ರವಣ್ ಹಿಂದೆ ನಡೆದ ಭೂಮಿ ಮತ್ತು ಶ್ರವಣ್ ಮಧ್ಯೆ ಯಾವ ರೀತಿ ಬಾಂಧವ್ಯ ಇತ್ತು ಅನ್ನೋದ್ರ ಬಗ್ಗೆ ಪ್ರತಿಯೊಂದು ವಿಷಯನ, ಪ್ರತಿಯೊಂದು ಘಟನೆ ನೆನಪು ಮಾಡಿಕೊಂಡು ಅಳ್ತಾನೆ. ಅವನಿಗೆ ಭೂಮಿ ಬಗ್ಗೆ ಸಾಫ್ಟ್ ಕಾರ್ನರ್ ಉಂಟಾಗುತ್ತೆ. ನಂತರ ಅಜಿತ್ ಬಂದು ಭೂಮಿನ ಮೇಲೆ ಕೆಬ್ಸಿ, ನೋಡಿ ಮಾವ, ನೀವು ಎಷ್ಟೇ ಈ ಕೇಸ್ ವಿರುದ್ಧ ಹೋರಾಟ ಮಾಡ್ಬೋದು, ಆದರೆ ನಾನಂತೂ ಈ ಕೇಸನ್ನು ನಿಮಗೆ ಗೆಲ್ಲಲಿಕ್ಕೆ ಬಿಡೋದಿಲ್ಲ. ಆಮೇಲೆ ತಗೊಂಡ ಫಸ್ಟ್ ಕೇಸ್ನಲ್ಲಿ ಸೋತೆನಲ್ಲ ಅಂತ ಹೇಳಿ ಸುಮ್ಮನೆ ಬೇಜಾರು ಮಾಡ್ಕೊಳ್ತೀರಾ ಏನು ಅಂತ ಹೇಳಿ ನೀವೇ ಯೋಚನೆ ಮಾಡಿ. ಎಷ್ಟೇ ಕಷ್ಟ ಆದರೂ ಸರಿ ನನ್ನ ಹೆಂಡತಿ ಅಮ್ಮನ ನಾನು ಕಾಪಾಡೇ ಕಾಪಾಡ್ತೀನಿ. ಒಂದು ವಿಷಯ ನೆನ್ಪಿಟ್ಕೊಳ್ಳಿ, ನೀವೀಗ ಮಾಡ್ತಾ ಇರೋದು ಅನ್ಯಾಯದ ಕೆಲಸ. ನನಗೂ ನಿಮಗೂ ನಡೀತಾ ಇರುವ ಈ ನ್ಯಾಯ ಅನ್ಯಾಯದ ಕೇಸ್ನಲ್ಲಿ ನ್ಯಾಯನೇ ಗೆಲ್ಲುತ್ತೆ, ನಾನು ಗೆದ್ದೇ ಗೆಲ್ತೀನಿ. ಅಧರ್ಮದಲ್ಲಿ ಎಷ್ಟೇ ವಾದ ಮಾಡಿದರೂ ಸಹಿತ ಕೊನೆಗೆ ಗೆಲ್ಲುವುದು ಧರ್ಮವೇ. ಧರ್ಮನ ಬಿಟ್ಟು ನಾನು ಯಾವತ್ತೂ ಮಾತಾಡೋದಿಲ್ಲ ಅಂದಮೇಲೆ ನನಗೆ ನ್ಯಾಯ ಸಿಕ್ಕೇ ಸಿಗುತ್ತೆ ಅಂತ ಹೇಳಿ ಅಜಿತ್ ಶ್ರವಣ್ಗೆ ಸವಾಲು ಹಾಕ್ತಾನೆ. ಮುಂದೆ ಶ್ರವಣ್ ಈ ಕೇಸನ್ನು ಬಿಟ್ಬಿಡ್ತಾನ ಅಥವಾ ಭೂಮಿ ಅಪ್ಪನ ಪರವಾಗಿ ಮಾತಾಡ್ತಾನ, ಇಲ್ಲ ಭೂಮಿ ಅಮ್ಮನ ಪರವಾಗಿಯೇ ವಾದಿಸಿ ಭೂಮಿಗೆ ಕೇಸಲ್ಲಿ ಜಯ ಸಿಗುವಾಗೆ ಮಾಡ್ತಾನ ಅನ್ನೋದನ್ನು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದಗಳು.